ಕ್ರಿಯೇಷನ್ಸ್ ವತಿಯಿಂದ ಕರ್ಕಿ ನಾನು B A L L B ಚಿತ್ರದ ಮೋಷನ್ ಪೋಸ್ಟರ್ ಹಾಗೆ ಟ್ರೇಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಹಾರ್ದಿಕ ಸ್ವಾಗತ ಸುಸ್ವಾಗತ. ಈವೆಂಟ್ ಬಾಕಿ ಸಿನಿಮಾದ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚಿತವಾಗಿ ಕರ್ಕಿಯ ತಂಡದ ಬಗ್ಗೆ ಮಾತನಾಡೋಣ, ಒಂದು ಪರಿಚಯವನ್ನ ನೀಡೋಣ ಅಂತ. ಬಹಳ ಖುಷಿಯಾಗುವಂತಹ ವಿಚಾರ ಏನಂತ ಹೇಳಿದ್ರೆ, ದಕ್ಷಿಣ ಭಾರತದ ಹೆಸರಾಂತ ನಿರ್ದೇಶಕ ಪವಿತ್ರನ್ ಅವರು ಈ ಸಿನಿಮಾದ ಮುಖೇನ ಕನ್ನಡದಲ್ಲಿ ಪದಾರ್ಪಣೆ ಮಾಡ್ತಿದ್ದಾರೆ. ಸೊ ಮೊದಲ ಒಂದು ಚಪ್ಪಾಳೆ welcome Pavithran ಸರ್ಗೆ. Sir, heartily welcome. ಒಂದು ವಿಚಾರ ನಾವಿಲ್ಲಿ ಗಮನಿಸಲೇಬೇಕು. ಆ, ತಮಿಳಿನ ಖ್ಯಾತ ನಟ ಶರತ್ ಕುಮಾರ್ ಸರ್, ಶರತ್ ಕುಮಾರ್ ಸರ್ ನಿಮ್ಗೆಲ್ರಿಗೂ ಗೊತ್ತಿದೆ, ಕನ್ನಡದಲ್ಲೂ ಕೂಡ ಸಾಕಷ್ಟು ಪಾತ್ರ ಪೋಷಣೆ ಮಾಡಿದ್ದಾರೆ. ಶರತ್ ಕುಮಾರ್ ಸರ್ನ ತಮಿಳಿನಲ್ಲಿ ಸೂರ್ಯನ್ ಚಿತ್ರದ ಮುಖೇನ ಇಂಟ್ರಡ್ಯೂಸ್ ಮಾಡಿದ್ದು ನಮ್ಮ ಪವಿತ್ರನ್ ಸರ್. ಜೊತೆಗೆ ದೇವಯಾನಿ ಅವರು, ರೋಜಾ ಅವರು, ಪೂಜಾ ಭಟ್ ಅವರು, ಪ್ರಭುದೇವ್ ಅವರನ್ನ ತೆಲುಗಿಗೆ ಪರಿಚಯಿಸಿ ಅವರ ಸಿನಿಮಾಗಳನ್ನ ಮಾಡಿದ್ದು ಪವಿತ್ರನ್ ಸರ್. ಹಾಗಾಗಿ ಇಪ್ಪತ್ತಕ್ಕೂ ಹೆಚ್ಚು ಹಿಟ್ ಸಿನಿಮಾಗಳನ್ನ ನೀಡಿದ್ದಾರೆ. ಆ, ಜೊತೆಗೆ ನಮ್ಮ ರಮೇಶ್ ಸರ್ ಹಾಗೇನೆ ಆ ಸುಧಾರಾಣಿ ಮೇಡಮ್ನ ಒಳಗೊಂಡಂತೆ ಒಂದು ಸಿನಿಮಾವನ್ನ ಕೂಡ ತಮಿಳಿನಲ್ಲಿ ನಿರ್ದೇಶನ ಮಾಡ್ತಾರೆ. ಸೊ ಪ್ರೀತಿಗೂ ಮೀರಿದ ಒಂದು ಸ್ನೇಹ ಇರುತ್ತೆ ಅನ್ನೋದು ಈ ಸಿನಿಮಾ ಹೇಳೋದಕ್ಕೆ ಹೊರಟಿದೆ. ಪ್ರಮುಖವಾಗಿ ಈ ಸಿನಿಮಾದ ಪೋಸ್ಟರ್ ತಾವು ಗಮನಿಸ್ತಾ ಇದ್ರೆ ಒಂದು ಶ್ವಾನ ಕಾಣಿಸುತ್ತೆ. ಆ ಶ್ವಾನ ಕೂಡ ಕಪ್ಪಗಿದೆ, ಅದನ್ನ ಕರ್ಗಿ ಅಂತ ಸಂಬೋಧನೆ ಮಾಡಲಾಗುತ್ತೆ. ಸೊ ಚಿತ್ರದ ಕಥೆಯ ಒಂದು ಎಳೆಯನ್ನ ನಿಮ್ಮ ಮುಂದಿಟ್ಟಿದ್ದೇನೆ. ಮತ್ತಷ್ಟು ಸಿನಿಮಾ ಬಗ್ಗೆ, ಕಥೆಯ ಬಗ್ಗೆ ಮಾತನಾಡ್ತಾ ಹೋಗೋಣ, ಚಿತ್ರದ ಟೆಕ್ನಿಷಿಯನ್ಸ್ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಗೆಸ್ಟ್ ಸ್ಟೇಜ್ ಮೇಲೆ ಬಂದ್ರೆ ದೀಪವನ್ನ ಬೆಳಗೋದ್ರ ಮುಖೇನ ಕಾರ್ಯಕ್ರಮಕ್ಕೆ ಒಂದು ಸ್ಟಾರ್ಟ್ ಅನ್ನ ಕೊಡ್ಬೇಕಂತ ಕೇಳ್ಕೊತೀನಿ. ಸರ್, ಪ್ರೀತಿಯ ಸ್ವಾಗತ. ನಮ್ಮ ಕರ್ಕಿ ನಾನು B A L L B ಚಿತ್ರಕ್ಕೆ ಒಳಿತಾಗ್ಲಿ, ಆಲ್ the very best ಅಂತ ವಿಶ್ ಮಾಡ್ತಾ ಎಲ್ಲ ಗಣ್ಯರು ದೀಪ ಬೆಳಗೋದ್ರ ಮುಖೇನ ಚಿತ್ರಕ್ಕೆ, ಚಿತ್ರತಂಡಕ್ಕೆ ಚಾಲನೆ ನೀಡ್ತಿದ್ದಾರೆ. ಆ, ನಮ್ಮ ನಿರ್ಮಾಪಕರು ಮೋಷನ್ ಪೋಸ್ಟರ್ ಲಾಂಚ್ ಅಂತ ಹೇಳಿದ್ರೆ ಸೊ ಮೋಷನ್ ಪೋಸ್ಟರ್ ಲಾಂಚ್ ಆಗುತ್ತೆ. ಜೊತೆಗೆ ಕವಿರಾಜ್ ಸರ್ ಕೂಡ ಕೈ ಕೊಡಿಸ್ಬೇಕು.
ನಮಸ್ಕಾರ. ಓಂ ನಮಃ ಶಿವಾಯ. ಲಾಂಚ್.
ಥರ್ಡ್ I ಮೀಡಿಯಾದ ಪವಿತ್ರನ್ ಅವರ ನಿರ್ದೇಶನದ, ಪ್ರಕಾಶ್ ಪಳನಿ ಅವರು ನಿರ್ಮಾಣ ಮಾಡಿರುವ ಕರ್ಕಿ ಸಿನಿಮಾದ trailer launch.
Thank you.
ನಮಸ್ಕಾರ, ನನ್ನ ಹೆಸರು ಸವಿತಾ ಅಂತ. ನಾನು ಈ ಮೂವಿಲಿ ಹೀರೋ ತಾಯಿಯಾಗಿ ಪಾತ್ರ ನಿರ್ವಹಿಸಿದ್ದೀನಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಹೀರೋ ಸರ್ಗೂ ಮತ್ತು ನಮ್ಮ ಡೈರೆಕ್ಟರ್ ಸರ್ಗೂ ಧನ್ಯವಾದ. Thank you so much sir. ನಾನೇನಾರು ಆ್ಯಕ್ಟಿಂಗಲ್ಲಿ ತಪ್ಪು ಮಾಡಿದರೆ, ಏನಾದ್ರು ಮಿಸ್ಟೇಕ್ ಮಾಡಿದರೆ ಸಾರಿ. ಇನ್ನೂ ಹೆಚ್ಚಿನ ಅವಕಾಶ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. Thank you so much.
ಸಿನಿಮಾದಲ್ಲಿ ತುಂಬ ಎಕ್ಸೈಟಿಂಗ್ ವಿಷಯ ಅನ್ನೋದೇ ಪವಿತ್ರನ್ ಸರ್ ಜೊತೆ ಕೆಲಸ ಮಾಡಿದ್ದು.
ತುಂಬ ಹಿರಿಯ ನಿರ್ದೇಶಕರು, ಬಹುಶಃ ನಾವು ಸಿನಿಮಾ ಅಂತ ಅರ್ಥ ಆಗೋ ಮೊದಲೇ ಅವ್ರು ಹಿಟ್ ಸಿನಿಮಾಗಳನ್ನ ನೀಡಿದವರು. ಆ, ತಮಿಳಲ್ಲಿ ಆ, ವಿಜಯಕಾಂತ್ ಆಗಿರ್ಬೋದು, ಶರತ್ ಕುಮಾರ್ ಅವ್ರ ಜೊತೆ ಬಹಳಷ್ಟು ಸಿನಿಮಾಗಳು ಮಾಡಿದ್ರು. ದೊಡ್ಡ ದೊಡ್ಡ ಸ್ಟಾರ್ಗಳನ್ನ, ಪ್ರಭುದೇವ ಅವರು, ಪೂಜಾ ಭಟ್ಟು, ದೇವಯಾನಿ ಹಾಗೆ ಇಂಟ್ರೊಡ್ಯೂಸ್ ಮಾಡಿದವರು. ಅವ್ರ ಜೊತೆ ವರ್ಕ್ ಮಾಡುವಾಗ ನಮ್ಗೊಂದಿರುತ್ತೆ, ನಮಗೂ ಏನಾದರೂ ಕಲಿಯಕ್ಕೆ ಸಿಗತ್ತೆ ಇಲ್ಲಿ ಹೊಸದಾಗಿ ಅಂತ, ಅವ್ರ ಎಕ್ಸ್ಪೀರಿಯನ್ಸನ್ನು ನಾವು ನಾವು ಗ್ರ್ಯಾಬ್ ಮಾಡ್ಬೋದು ಅನ್ನೋದು ಇರುತ್ತೆ. ನನಗೆ ತುಂಬ ವಿಶೇಷ ಅನಿಸಿದ್ದು ತುಂಬ ಡೀಟೇಲಿಂಗ್ ವರ್ಕ್ ಮಾಡ್ತಾರೆ ಅವ್ರು. ಅಂದರೆ ಈಗ ನಾನು ಆರು ಸಾಂಗ್ಗಳು ಬರೆದಾಗ ಪ್ರತಿ ಪದವನ್ನು ಒಂದ್ಸರಿ ಅವರು ತಮಿಳಲ್ಲಿ ಬರ್ಕೊಂಡು ಅದರ ಅರ್ಥ ಕೇಳಿ, ಮತ್ತೆ ನಮ್ಮ ಆ, ಪ್ರಸನ್ನ ಅಂತ ಅವ್ರದ್ದೊಬ್ರು ಅಸಿಸ್ಟೆಂಟ್ ಇದ್ದಾರೆ, ಅವ್ರ ಜೊತೆ ಅವ್ರ ಹತ್ರ ತಮಿಳ್ ಅರ್ಥ ಕೇಳಿ, ನನ್ನ ಹತ್ರ ಕನ್ನಡ ಅರ್ಥ ಕೇಳಿ, ಸೊ ಎರಡೂ ಅರ್ಥಗಳನ್ನ ಸಮೀಕರಿಸಿ ನೋಡಿ ಆ, ಒಂದೊಂದು ಲೈನನ್ನು ಓಕೆ ಮಾಡ್ತಾ ಇದ್ರು ಅವರು. ಅದು ತುಂಬ ಇಂಟ್ ಆ ಆ ಒಂದು ಸೂಕ್ಷ್ಮತೆ ಸಿನಿಮಾದ ಎಲ್ಲ ವಿಷಯಗಳಲ್ಲೂ ನಾನು ಅವರಲ್ಲಿ ನೋಡಿದೆ, ತುಂಬ ಖುಷಿ ಆಯಿತು. Thank you Pavitra Pavithran sir. ಜೊತೆಗೆ ಪ್ರೊಡ್ಯೂಸರ್ ಸರ್ ಪಳನಿ ಪ್ರಕಾಶ್ ಅವರಿಗೂ ಈ ಸಿನಿಮಾದಲ್ಲಿ ಎಲ್ಲ ಹಾಡುಗಳನ್ನ ಬರೆಯೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ಮತ್ತೆ ಜೆ ಪಿ ಅವರು ತುಂಬ ಬರೀ ಹೀರೋ ಆಗಲ್ಲ, ಆ, ತನುಮನ ದ ತನುಮನ ಅನ್- ಅನ್ಬೋದು, ಎಲ್ಲ ಥರದಲ್ಲೂ ಕೆಲಸ ಮಾಡಿದ್ದಾರೆ. ಅಂದರೆ ಈ ಸಿನಿಮಾ ಚೆನ್ನಾಗಾಗಬೇಕು ಅಂತ ಹಗಲಿರುಳು ಅವರು ಶ್ರಮಿಸ್ ಶ್ರಮಿಸಿದ್ದಾರೆ. ಹಾಗಾಗಿ ಅವರಿಗೂ ಆ, ಧನ್ಯವಾದ ಹೇಳಲೇಬೇಕು. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಆ, ಇರೋ ಅಂಶ ಅಂದರೆ ಇದೊಂದು ಆ, ಜಾತಿ ವ್ಯವಸ್ಥೆಯ ಅಸಮಾನತೆಯ, ಆ, ದ- ಜಾತಿ ವ್ಯವಸ್ಥೆ, ಅದು ಹಳ್ಳಿಗಳ, ಇದು ಒಂದು ಬಹುಶಃ ಶ್- ಶಿವಮೊಗ್ಗ ಶಿಕಾರಿಪುರ ತಾಲೂಕಿನ ಕ್ಯಾಸಿನಕೆರೆ ಅನ್ನೋ ಹಳ್ಳಿಯನ್ನ ಬೇಸಾಗಿಟ್ಕೊಂಡು ಅದರ ಸುತ್ತಮುತ್ತ ಕತೆ ಮಾಡಿದ್ದಾರೆ. ಅಲ್ಲಿ ಆ ದೌರ್ಜನ್ಯ ಹೇಗಿರುತ್ತೆ, ಆ, ಒಬ್ಬ ಕೆಳವರ್ಗದವನು ಒಬ್ಬ ಒಂದು ಕಾಲೇಜ್ಗೆ ಹೋದಾಗ ಅವನ ಏನೋ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಸಾಧಿಸ್ಲಿಕ್ಕೆ ಹೋದಾಗ ಏನೇನು ಅಡ್ಡಿಗಳಾಗತ್ತೆ, ಪ್ರೀತಿ ಪ್ರೇಮದಲ್ಲಿ ಜಾತಿ ಬಂದಾಗ ಏನಾಗುತ್ತೆ, ಮನುಷ್ಯ ಮತ್ತು ಪ್ರಾಣಿಯ ಸಂಬಂಧ, ಪ್ರೇಮ, ಆ, ಅದನ್ನೆಲ್ಲವನ್ನು ಇಟ್ಕೊಂಡು ಈ ಕಥೆಯನ್ನು ಹೇಳ ಹೆಣೆಯಲಾಗಿದೆ. ಬಹಳ ಹೃದಯಸ್ಪರ್ಶಿ ಸನ್ನಿವೇಶಗಳಿವೆ.
ಇದು ಇದು ಬಂದು ನಾನು ತುಂಬ ದಿವಸನ ಮಾಡಬೇಕಂತ, ಇದು ಸೋಷಿಯಲ್ ಜಸ್ಟಿಸ್ಗೋಸ್ಕರ ಇದು ಮಾಡಬೇಕಂತ. ನಮ್ಮ ಹೀರೋ ಬಂದು he was my child childhood friend. First of all, this movie was supposed to be done by a popular Kannada director. Last ಮೂಮೆಂಟ್ನಲ್ಲಿ ಅವರು ಬೇರೆ ಏನೋ ಶೆಡ್ಯೂಲ್ ಇದೆ ಅಂತ ಹೇಳ್ಬಿಟ್ಟು there was some confusion. After that ನಮ್ಮ ಪವಿತ್ರನ್ ಡೈರೆಕ್ಟರ್, ಲೆಜೆಂಡ್ ಡೈರೆಕ್ಟರ್, ಅವರೇ ಪ್ರಭುದೇವನ ಇಂಟ್ರೊಡಕ್ಷನ್ ಮಾಡಿದ್ದು. ಆಮೇಲೆ ಪವಿತ್ರನ್ ಸರ್ ಬಂದು ವಿಜಯ್ ತ ಆ್ಯಕ್ಟರ್ ವಿಜಯ್ ತಂದೆ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಜಾಯ್ನ್ ಆಗಿದ್ರು ಫಸ್ಟು. ಆಮೇಲೆ ಇವಾಗ ಶಂಕರ್, I film Shankar, Indian two movie director, ನಮ್ಮ ಪವಿತ್ರನ್ ಸರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇದ್ದರು. And Pavithran sir is a legend director. Big budget movies ಎಲ್ಲ ಮಾಡಿದ್ದಾರೆ. ಅವ್ರದ್ದು ಪಾಪ್ಯುಲರ್ ಪ್ಲೇಸ್ ಬಂದು ಬ್ಯಾಂಗ್ಳೂರ್ ಸಿಟಿನೇ. Suriyan, lot of movies is done. So once ನಮ್ಮ ಕನ್ನಡ ಡೈರೆಕ್ಟರು, ಪಾಪ್ಯುಲರ್ ಡೈರೆಕ್ಟರು, ಏನೋ ಸ್ವಲ್ಪ difference of opinion, confusion in last ಮೂಮೆಂಟ್ನಲ್ಲಿ ಶೆಡ್ಯೂಲು ಕ್ಯಾನ್ಸಲ್ ಆಯಿತು. ಆಮೇಲೆ ನಾನು ಪವಿತ್ರನ್ ಸರನ್ನು ಅಪ್ರೋಚ್ ಮಾಡಿದ್ದೆ. ಸರ್ ಆಯಿತು, ಅವ್ರಿಗೂ ಇಷ್ಟ ಆಯಿತು, ಕನ್ನಡನಲ್ಲಿ ಮಾಡಬೇಕು ತುಂಬ ದಿವಸ ಅಂತ ಆಪರ್ಚುನಿಟಿ ಬಂತು ಅಂತ. ನಾನು I was also very stubborn ನನ್ನ ಹಠ, ನಾನು ಕನ್ನಡ ಮೂವಿ ಫಸ್ಟ್ ಪ್ರೊಡಕ್ಷನ್ ಮಾಡಬೇಕಂತ. ಡಿಸ್ಟ್ರಿಬ್ಯೂಷನ್ ತಮಿಳ್, ತೆಲುಗು, ಕನ್ನಡ ಎಲ್ಲ ಮಾಡಿದ್ದೀನಿ. ಇನ್ನೊಂದು ಮೂವಿನ ಸೆನ್ಸಾರ್ ಮಾಡಿ ಇಟ್ಟಿದ್ದೀನಿ. After this I want to release this.
ಕರ್ಕಿ ಬಗ್ಗೆ ಹೇಳ್ಬೇಕಂದ್ರೆ, ಕರ್ಕಿಯಲ್ಲಿ ನಾನು ಕಂಡಂಥ ಫಸ್ಟು ನಾನು ಸಿನಿಮಾ ಫಸ್ಟು ಒಂದು ಡೆಬ್ಯೂಟೆಂಟ್ ಡೈರೆ ಒಂದು ಹೀರೋ ಆಗಿ ಅಲ್ಲೇ ನಾನು ರಿಯಲ್ ಆಗಿ ಸಿನಿಮಾ ಏನು ಅಂತ ನಾನು ಕಲ್ತ್ಕೊಂಡೆ. ಹೆಂಗೆ ಕಲ್ತ್ಕೊಂಡೆ ಅಂದರೆ, number one technicians, number one co co ಆರ್ಟಿಸ್ಟ್ಗಳ ಜೊತೆ ಆ್ಯಕ್ಟ್ ಮಾಡುವಾಗ. ಎಕ್ಸಾಂಪಲ್ ನಮ್ಮ ಪವಿತ್ರನ್ ಸರ್. ನಮ್ಮ ಪವಿತ್ರನ್ ಸರ್ ಬಗ್ಗೆ ನಾನು ವಿಕಿಪೀಡಿಯಲ್ಲಿ ಓದಿದೆ. ನಾನು ಅವ್ರ ಬಗ್ಗೆ ತುಂಬ ತಿಳ್ಕೊಂಡೆ. ನಾನು ಅವರು ಮಾಡಿರೋ ಆರ್ಟಿಸ್ಟ್ಗಳ ಜೊತೆ ಅಂದರೆ ಅಜಿತ್, ವಿಜಯ್, ಸೌತ್ ಇಂಡಿಯಾದಲ್ಲಿ ತುಂಬ ಮಾಡಿದ್ದಾರೆ ಅವರು. ಸೊ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಲಿ ಅವ್ರು ಆ್ಯಕ್ಟ್ ಮಾ ಅವ್ರನ್ನ ನಟಿಸಿ ಅವ್ರನ್ನ ಫೇಮಸ್ ಮಾಡಿದ್ದಾರೆ. ಸೊ ಅವಾಗ ನಾನು ಅನ್ಕೊಂಡೆ, ಇಂಥ ಒಂದು ಡೈರೆಕ್ಟರ್ ಜೊತೆಲಿ ನಾನು ಮಾಡಲೇಬೇಕು ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ನನ್ನ ಮೀಟ್ ಮಾಡೋದು. ಅದೇ ಟೈಮಲ್ಲಿ ಒಂದು ಕೋ ಇನ್ಸಿಡೆಂಟ್ ಆಯಿತು. ಅವಾಗ ನಮ್ಮ ಪ್ರೊಡ್ಯೂಸರ್ ನನಗೆ ಹೇಳಿದ್ರು, ಜೆ ಪಿ, ನೀ ಯಾಕೆ, ನೀನು ಆಲ್ರೆಡಿ ಸಿನಿಮಾ ಮಾಡಿದ್ಯಾ, ಈ ಒಂದು ಸಿನಿಮಾ ನೀನು ಮಾಡೋದು. ನಾನು ಸಿನಿಮಾ ಬಗ್ಗೆ ಸ್ವಲ್ಪ ಕಾಳಜಿ ಬಿಟ್ಬಿಟ್ಟಿದ್ದೆ ನಾನು. ಆ, ಮುಂದೆ ಬಿಸ್ನೆಸ್ ಮಾಡೋಣ, ಸ್ವಲ್ಪ ಆ, ಮನೆ ಕಡೆ ಗಮನ ಕೊಡೋಣ ಅಂತ. ಅವಾಗ ನಮ್ಮ ಡೈರೆಕ್ಟರ್, ನಮ್ಮ ಪ್ರೊಡ್ಯೂಸರ್ ಹೇಳಿದ್ರು, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ನೋಡು ಅಂದರು. ಅವಾಗ ಡೈರೆಕ್ಟರ್ ಬಗ್ಗೆ ನಾನು ಓದಿದೆ ನಾನು. ಅವಾಗ ನನಗೆ ಒಂದು ಆಶ್ಚರ್ಯ ಆಯಿತು, ಈ ಥರ ಒಂದು ಆಪರ್ಚುನಿಟಿ ನನಗೆ ಸಿಗುತ್ತಾ, ನಾನು ಮಾಡಬಲ್ಲೆನಾ, ಅವ್ರನ್ನ ನಾನು ಫೇಸ್ ಮಾಡೋಕ್ಕಾಗುತ್ತಾ ಅಂತ ಒಂದು ನನಗೊಂದು ಭಯ ಇತ್ತು ಆ್ಯಕ್ಚುಲಿ. ನಾನು ಪ್ರೊಡ್ಯೂಸರ್ ಸರ್ಗೆ ಹೇಳೋಕ್ಕೆ ಬರಲಿಲ್ಲ ನನಗೆ. ಆಮೇಲೆ ಡೈರೆಕ್ಟರ್ನ ನಾನು ಮೀಟ್ ಮಾಡಿದೆ. ಡೈರೆಕ್ಟರ್ನ ಮೀಟ್ ಮಾಡಿದಾಗ ಅವ್ರೇನು ಹೇಳಿದ್ರು, ಏ ಧೈರ್ಯವಾಗಿ ಮಾಡಪ್ಪ, ನಾನು ಇದ್ದೀನಿ, ಏನು ಸಂಕೋಚ ಪಡಬೇಡ. ಸರಿ ಆಯಿತು, ಸ್ವಲ್ಪ ನನಗೆ ಕನ್ನಡ ಸಪೋರ್ಟ್ ಮಾಡು. ಇವಾಗ ನಾನು ಒಂದು ಟೀಮ್ ಇದ್ದು ಇದ್ವಿ, ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದು. ಸೊ ಅವಾಗ ಡೈರೆಕ್ಟರ್ ಹೇಳಿದ್ರು, ನನಗೆ ಸ್ವಲ್ಪ ಕನ್ನಡ ಸಪೋರ್ಟ್ ಮಾಡಿ, ನಾನು ನನಗೊಂದು ಫ್ಲೋ ಕೊಡಿ, ನಾನು ಚೆನ್ನಾಗಿ ನಿಮ್ಮನ್ನ ಸ್ಕ್ರೀನ್ ಪ್ಲೇ ಅದನ್ನು ಮಾಡಿ ನಿಮ್ಮನ್ನ ಆ್ಯಕ್ಟ್ ಮಾಡಿಸ್ತೀನಿ ಅಂದರು. ಸೊ ನಾನೇನು ಮಾಡಿದೆ, ನಾನು ಆ್ಯಕ್ಟಿಂಗ್ ಶೂಟಿಂಗ್ ಸ್ಟಾರ್ಟ್ ಆಯಿತು. ಶೂಟಿಂಗ್ ಸ್ಟಾರ್ಟ್ ಆಗುವಾಗ ನಾನು ಏನು ಮಾಡಿಲ್ಲ, ನನ್ನ ನನ್ನ ಆ್ಯಕ್ಟಿಂಗ್ ಮಾಡೋದು ನಾನು ಸ್ಟಾರ್ಟ್ ಮಾಡಿದೆ. ಡೈರೆಕ್ಟರ್ ಬಂದು ಹೇಳಿದ್ರು, ನೋಡು ನೀನು ಏನು ಭಯ ಪಡಬೇಡ, ನಾನು ಒಂದು ದೊಡ್ಡ ಡೈರೆಕ್ಟ್ರು ಇಲ್ಲ ಒಂದು ದೊಡ್ಡ ಟೆಕ್ನಿಷಿಯನ್ಸ್ ಇದ್ದಾರೆ ಇನ್ನು ಮುಂದೆ ಅಂತ ಏನು ಭಯ ಪಡಬೇಡ, ಧೈರ್ಯವಾಗಿ ನೀನು ಆ್ಯಕ್ಟ್ ಮಾಡು, ನೀನು ಏನು ಬರುತ್ತೋ ಮಾಡು, ನಾನು ನಿನ್ಗೊಂದು ದಾರಿ ತೋರಿಸ್ತೀನಿ ಅಂದರು. ಒಂದು ಹತ್ತು ಟೈಮ್ ಹೇಳಿದ್ರು ಸರ್. ಆಮೇಲೆ ನಾನು ನನ್ನ ಪಾಡಿಗೆ ನಾನು ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. It was really outstanding. A great thanks to the great legend director Pavithran sir. I am always ಅಭಾರಿ to him along with him and Mister Prakash Palani sir. ಅವರು ನನ್ನ ಬಿಸ್ನೆಸ್ ಮ್ಯಾನ್ ಆಗಿ ನೋಡಿರೋದು, ಆ, ಒಂದು ಹೀರೋ ಆಗಿ ನೋಡಿಲ್ಲ. ಅದು ಹೆಂಗೆ ಅವ್ರ ಮನ್ಸಿಗೆ ಬಂತೋ, ನಾನು ಒಂದು ಸಿನಿಮಾ ಮಾಡ್ಬೇಕಂತ ನನಗೆ ಅರ್ಥ ಆಗಿಲ್ಲ. ಸೊ ಅವ್ರು ಈ ಆಪರ್ಚುನಿಟಿ ಕೊದ್ದಕ್ಕೆ Prakash sir, I'm very grateful to you also. And ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಸಿನಿಮಾ ಎಲ್ಲ ಕಂಪ್ಲೀಟ್ ಆಯಿತು. ನಮಗೆ ಒಂದು ಒಳ್ಳೆ ಕವಿ ಬೇಕಿತ್ತು. ಆವಾಗ ನಮ್ಮ ಕವಿ ಕಣ್ಣು ಕಣ್ಣಿಗೆ ಆಕಾಶದಲ್ಲಿ ಕಾಣಿಸಿದ್ದು ನಮ್ಮ ಕವಿರಾಜ್ ಸರ್. He was really ನಮ್ಮ ಸಿನಿಮಾ ಡೈಲಾಗ್ಗಳು ಅದನ್ನು ಹೆಂಗೆ ತಗೊಂಡು ಹೋಗ್ಬೇಕು ಅಂತ ಡಬ್ಬಿಂಗ್ ಆಫೀಸ್ ಬಂದು ಅವ್ರು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಕೂತಿ ರಿಯಲಿ ಅವ್ರು ಕೊಟ್ಟಿರೋ ಡೈಲಾಗ್ಸೇ ಇವಾಗ ಕಾಣ ನಮ್ಮ ಸಿನಿಮಾಲಿ ಇರೋದು. Really thankful you sir, very thanks. And Arjun Janya sir ಇಲ್ಲಿ ಬರಲಿಲ್ಲ. ಅವರು ಬ್ಯೂಟಿಫುಲ್ ಒಂದು ವೆಸ್ಟರ್ನ್ ರ್ಯಾಪ್ ಕನ್ನಡ ಫಸ್ಟ್ ಟೈಮ್ ಆ ಥರ ಸಾಂಗ್ ಮಾಡಿದ್ದಾರೆ. ಆಡಿಯೋ ಲಾಂಚಲ್ಲಿ ನಿಮ್ಗೆ ಹೇಳ್ತೀವಿ ನಾವು. ಆ್ಯಂಡ್ ನೆಕ್ಸ್ಟ್ ಬರೋ.
So I'm very happy. And also just I want to talk with you in Kannada.
Okay
Shall I hold that, sir?
friends, ಈ ಆಧುನಿಕ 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 ಸಮಾಜದಲ್ಲಿ ಒಂದು ಒಳ್ಳೆ ಸಿನಿಮಾ ಯಶಸ್ಸು ಕಾಣವೇ ಬೇಕಾದರೆ ಅದರದಲ್ಲಿ ಬಾಗುಬಾಲು ಮೀಡಿಯಾ ಬಗ್ಬಾಲು ಮೀಡಿಯಾ ಪ್ರೆಸ್ ಸಪೋರ್ಟ್ ಇರುತ್ತದೆ.
ಆಧುನಿಕ. ಬಹುಪಾಲು. ಹ್ಮ್. ಬಹುಪಾಲು.
Correct?
Correct, correct sir.
Understand?
Yes, yes, right.
Okay. ಈ ಚಿತ್ರ ನಿರ್ಮಾಣ ಮಾಡಿರುವ ಶ್ರೀ ಪ್ರಕಾಶ್ ಪಳನಿ ಅವರಿಗೂ ದೊಡ್ಡ ಲಾಭ ಮತ್ತು ಯಶಸ್ಸು ತಂದು ಕೊಡು ಕೊಡಬೇಕಂದು
ಹೆಸರು. ಹ್ಮ್. ಓಕೆ.
ತಂದು ಕೊಡಬೇಕಂದು.
ಹಾಂ.
Thank you Kavi sir.
Kavi sir.
ತಮ್ಮಲ್ಲಿ ಕೇಳುತ್ತೀನಿ, ಜೆ ಪಿ ಅವರಿಗೂ ಈ ಸಿನಿಮಾ ಮುಖಾಂತರ ಒಳ್ಳೆ ಫ್ಯೂಚರ್ ಇರಲಿ. ಜೆ ಪಿಗೆ ಮಟ್ಟುಳ್ಳ for all artist, all technicians. Okay, because I am too
So sweet sir. Sir, sir effort ಒಂದು ಆ, ಅಭಿನಂದನೆ ಸಲ್ಲಿಸಬೇಕು ಚಪ್ಪಾಳೆ ಮೂಲಕ sir.
no just I want to continue.
Oh oh okay, please sir.
Yeah, ನಂತರ ನಿಮ್ಮ ಎಲ್ಲರೂ ಈ ಕರ್ಕಿ ಸಕ್ಸಸ್ ಮೀಟಲ್ಲಿ ಭೇಟಿ ಹಾಕಿದಿ ಯಾಕೆ ಭೇಟಿ ಹಾಕಿದ್ದೀನಿ. ಧನ್ಯವಾದಗಳು. Thanks sir. Sorry sir, because I want to I don't want to open in other language, so I want to learn Kannada because this is the first step to Kannada industry, that's why. Okay, then sorry. Okay, please please.
Sir, I have one question sir. Sir, cinema now sir.
Means uh, my great brother Palani Prakash sir and hero, they told me about this subject, and also I know about this subject because uh, this is a very big hit in eighteen, two thousand eighteen, and also it got uh, uh, many awards and the President Award also it got. Very big, very nice subject. That's why.
Okay sir. So we have a few media people, they are very senior, so they know about your movies sir.
Yeah.
So so Kannada cinema ಅಂತ ಬಂದಾಗ you have done a movie with Ramesh sir and Sudharani ma'am too.
Ah, that is my first movie. In ninety-one, Sudharani, I changed her name as uh, Shali and Ramesh also. That is a super duper hit at the time. two hundred days, uh, two thousand, uh, nineteen ninety-one.
Nineteen ninety one.
That is my first movie.
Sir, any questions ಮಾಧ್ಯಮದವ್ರದ್ದು?
And I shot the next movie, Suryan, very big hit in at the time, ninety-two. I shot maximum scenes in M G Road, and also I got uh, two, three awards in Kannada also. Doctor Rajkumar sir, he hugged me and also he gave a momentum to me, and also he told, what is this here? You came from Chennai, uh, you shot uh, such a wonderful chase in M G Road, ninety-two.
That is very big, super duper hit. And also in Telugu, Mande Suryudu, the same name.
Yes sir, yes sir, ಹೌದು. Okay
Okay. And okay, that's all.
okay sir sir.
Sir, now we'll sit and discuss after success of this movie. I will talk thoroughly in Kannada, sir. Thank you. Thank you. Okay.
Okay.